ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತೆ ಇಲ್ಲಿ ಉಪಸ್ಥಿತರಿರುವ ನಮ್ಮ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ನನ್ನ ಹೃತ್ಪೂರ್ವಕವಾದಂಥ ಪ್ರಣಾಮಗಳು. ತಾವೆಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ನಾವು ಕರೆದಿದ್ದ ತಕ್ಷಣನೇ ಬಂದಿದ್ದೀರಾ, ಅದಕ್ಕಾಗಿ ನಿಮಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ದಸರಾ ಮುಗ್ದಿದಾದ ನಂತರ ಇನ್ನೂ ಒಂದು ಹಬ್ಬದ ವಾತಾವರಣ ಇತ್ತು, ಅದಕ್ಕಾಗಿ ಸಾಮಾನ್ಯವಾಗಿ ಈ ಸಮಯದಲ್ಲಿ ಜಾಸ್ತಿ ಏನು ಯಾರು ರಾಜಕೀಯ ಮಾಡೋದಿಲ್ಲ. ಅದಕ್ಕಾಗಿ ಆ ಒಂದು ಸಮಯಕ್ಕೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ನಂತರ ಈ ದಸರಾ ಹಬ್ಬದಲ್ಲಿ ನಡೆದಿರುವಂಥದ್ದು ಕೆಲವು ಬೆಳವಣಿಗೆಗಳು ಮತ್ತೆ ಜೊತೆಗೆ ಈ ಒಂದು ಪ್ರಸ್ತುತ ಎರಡು ಮೂರು ದಿನದ ಹಿಂದೆ ನಡೆದಿರುವಂಥದ್ದು ಕೆಲವು ಘಟನೆಗಳ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ. ಪ್ರಥಮವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರಿನಲ್ಲಿ ಸಾಮಾನ್ಯವಾಗಿ ಇಲ್ಲಿ ಒಂದು ಇತಿಹಾಸದಲ್ಲಿ ಇದು ಯಾವತ್ತೂ ಸಹ ಒಂದು ಪ್ರಗತಿಪರ ನಗರ, ಸ್ವಚ್ಛತೆಗಾಗಿ ಹೆಸರುವಾಸಿಯಾಗಿದೆ. ಮತ್ತೆ ಇಲ್ಲಿ ಒಳ್ಳೆಯ ಆಡಳಿತ ಸುವ್ಯವಸ್ಥೆ ಇರ್ಬೋದು, ಎಲ್ಲನೂ ಕೂಡ ಒಳ್ಳೆಯ ಒಂದು ಗುಣಮಟ್ಟದ ರೀತಿಯಲ್ಲಿ ನಡೆಯುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇತ್ತೀಚೆಗೆ ಎಲ್ಲನೂ ಕೂಡ ವಿಫಲ ಆಗ್ತಾ ಇರೋದು ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ನಮ್ಮ ಎಲೆಕ್ಷನ್ನಲ್ಲಿ ನಂತರವೂ ಸಹ ಇದು ಪ್ರತಿಷ್ಠೆಯ ವಿಚಾರ, ಯಾಕಂದ್ರೆ ಇದು ನಮ್ಮ ತವರು ಕ್ಷೇತ್ರ ಅಂತ ಹೇಳ್ತಾ ಇರ್ತಾರೆ. ಆದರೆ ಅದು ಬರೀ ಚುನಾವಣೆ ಸಮಯದಲ್ಲಿ. ನಿಜಕ್ಕೂ ಅವರು ಅಧಿಕಾರ ಇರೋರು ಅವ್ರ ಕೈಯಲ್ಲಿ, ಆ ಸಮಯದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಜನರು ಗಮನಿಸಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಹಿಂದೆ ಈ ವರ್ಷನೇ ನೀವು ನೋಡಿದಿರ, ಉದಯಗಿರಿ ಠಾಣೆ ಮೇಲೆ ಹಲ್ಲೆ ನಡೆದಿರೋದು. ಅಲ್ಲಿ ಪೊಲೀಸರಿಗೆ ಶಕ್ತಿ ತುಂಬಿಸೋದು ಬಿಟ್ಟು ಆ ಮಾಬ್ ಮೇಲೆ ಯಾರು ಬಂದು ಠಾಣೆ ಮೇಲೆ ಹಲ್ಲೆ ಮಾಡಿದ್ರು ಅವ್ರಿಗೇನೆ ಅವ್ರ ಬೆಂಬಲಕ್ಕಾಗಿ ಅವ್ರು ನಿಂತಿದ್ರು. ನಂತರ ಮುನ್ನೂರ ತೊಂಬತ್ತು ಕೋಟಿ ಒಂದು ಡ್ರಗ್ಸ್ ಏನು ಉತ್ಪಾದಿಸುವಂಥದ್ದು ಏನು ಕೇಂದ್ರ ಇತ್ತು ಮೈಸೂರಿನಲ್ಲಿ, ಮಹಾರಾಷ್ಟ್ರ ಪೊಲೀಸ್ನವ್ರು ಬಂದು ಇದನ್ನ ಪತ್ತೆ ಮಾಡಿರೋದು. ನಮ್ಮನವರು ನಮ್ಮ ಸ್ಥಳೀಯರಿಗೆ ಇದ್ರ ಬಗ್ಗೆ ಏನು ಒಂದು ಅರಿವೂ ಇರಲಿಲ್ಲ. ಅವ್ರು ಬಂದ ನಂತರ ಇದನ್ನ ಪತ್ತೆ ಮಾಡಿದ ನಂತರ ಇವ್ರಿಗೆ ಇದ್ರ ಬಗ್ಗೆ ಒಂದು ಅರಿವು ಬಂತು. ಇದ್ರ ಬಗ್ಗೆ ಇದು ನಮ್ಮ ನಗರದಲ್ಲಿ ಇಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗಿದೆ ಅಂತ ಇವ್ರಿಗೆ ಒಂದು ಅರಿವು ಬಂದಿತ್ತು. ಜೊತೆಗೆ ಈ ಒಂದು ದಸರಾ ಸಮಯದಲ್ಲೇ, ದಸರಾ ಹಿನ್ನೆಲೆಯಲ್ಲೂ ಕೂಡ ಕ್ಯಾತ್ಮರಹಳ್ಳಿಯಲ್ಲಿ ಒಂದು ಮರ್ಡರ್ ಆಗಿತ್ತು. ಅದಾಗಿದ ನಂತರ ದಸರಾ ಒಂದು ಸಂದರ್ಭದಲ್ಲಿ ಅರಮನೆ ಬಲಿನೇ ಅಲ್ಲಿ ಒಂದು ಕೊಲೆಯನ್ನು ನಡೆದಿದೆ. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟುವಂಥದ್ದು ಒಂದು ಮರ್ಡರ್ ನಡೆದಿರ್ತಕ್ಕಂಥದ್ದು ನಿಮ್ಮ ಸುದ್ದಿ ಮೀಡಿಯಾ ಮೀಡಿಯಾದಲ್ಲಿ ನಾವು ನೋಡಿರೋದು. ನಂತರ ಎಲ್ಲಕ್ಕಿಂತ ಒಂದು ದುರಂತವೆಂದರೆ ನಾವು ಈ ಒಂದು ಸಣ್ಣ ಹುಡುಗಿ, ಅಪ್ರಾಪ್ತ ಹುಡುಗಿ ಇಲ್ಲಿ ಕಲಬುರಗಿಯಲ್ಲಿ ಕಲಬುರಗಿಯಿಂದ ಬಂದಿರೋದು, ಇಲ್ಲಿ ಬಲೂನ್ ಮಾರಾಟ ಮಾಡೋಕ್ಕೆ ದಸರಾ ಸಂದರ್ಭದಲ್ಲಿ ಕುಟುಂಬ ಸಹಿತ ಬಂದಿರೋದು. ಅವಳದು ಒಂದು ಅತ್ಯಾಚಾರ ಮತ್ತು ಕೊಲೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಒಂದು ಟ್ರಾಜಿಕ್ ಇನ್ಸಿಡೆಂಟು ಜೊತೆಗೆ ನಿಜಕ್ಕೂ ನಾವು ಖಂಡಿಸ್ ಖಂಡಿಸುವುದು ಇಂಥ ಮೈಸೂರಲ್ಲಿ ಇಂಥ ಘಟನೆಗಳು ನಡೆಯೋದೇ ನಾವು ಎಲ್ಲೂ ನೋಡಿಲ್ಲ. ನಿಜಕ್ಕೂ ಕಾನೂನು ಮತ್ತು ಸುವ್ಯವಸ್ಥೆ ಮೈಸೂರಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಆ, ಏನು ಭದ್ರತೆ ಇಲ್ಲ ನಮಗೆ. ಸುತ್ತಮುತ್ತ ಮೈಸೂರು ಕೇಂದ್ರ ಭಾಗದಲ್ಲೇ ಒಂದು ಸೆಕ್ಯೂರಿಟಿ ಇಲ್ಲದೆ ಇದ್ರೆ ಯಾವ ರೀತಿ ಮುಂದುವರಿಬೇಕು? ಪ್ರವಾಸಿಗರು ಇಲ್ಲಿ ಬಂದು ಎಲ್ಲರೂ ಪ್ರಯಾಣಕ್ಕೆ ಬರ್ತಾರೆ, ಪ್ರವಾಸಿಗರು ಬರ್ತಾರೆ ಇಲ್ಲಿ ಮೈಸೂರಿಗೆ. ಇಂಥ ಒಂದು ವ್ಯವಸ್ಥೆ ಇಲ್ಲದೆ ಇದ್ರೆ ಮೈಸೂರಿನ ಹೆಸರು ಎಲ್ಲಿಗೆ ಇಳಿಯುವುದು ಅಂತ ನಾವು ಯೋಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಯಾವುದೇ ರೀತಿ ಕೀಡಿಗೇಡಿಗಳಿಗೆ ಬಂದು ಕಾನೂನು ಅದರ ಭಯ ಇಲ್ಲ, ಪೊಲೀಸ್ಗರಿಗೆ ಒಂದು ಭಯ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿ ಆಗ್ತಾ ಇದೆ. ಮೈಸೂರು ಮುಖ್ಯಮಂತ್ರಿಗಳು ತವರು ಕ್ಷೇತ್ರ ಅಂತ ಚುನಾವಣೆಯಲ್ಲಿ ಬರೀ ಹೇಳೋದು. ಜೊತೆಗೆ ನಮ್ಮ ದಸರಾ ಇದು ಅತ್ಯಂತ ಒಂದು ಅವ್ಯವಸ್ಥೆ ಒಂದು ಅಂತ ಹೇಳ್ಬೋದು ಅಂತ ತಪ್ಪಾಗಲ್ಲ. ಬರೀ ಪುವರ್ ಪ್ಲಾನಿಂಗು ಮತ್ತೆ ಕೇಯಾಸ್ ಅಂತ ಹೇಳ್ಬೋದು ನಮ್ಮ ದಸರಾ ಎರಡ್ ಸಾವಿರದ ಇಪ್ಪತ್ತೈದು. ಪ್ರಥಮ ದಿನದಿಂದಾನೇ ಏನೇನೋ ಗೊಂದಲಗಳು ನಡೀತು. ನಾವೆಲ್ಲರೂ ನೋಡ್ತಾ ಇದ್ವಿ ಈ ಒಂದು ದಸರಾ ಪ್ಲಾನಿಂಗ್ ಕಮಿಟಿಯಲ್ಲಿ ಯಾವುದೇ ರೀತಿ ಇದು ಪಾರದರ್ಶಕವಾಗ್ಲಿ ನಡೀಲಿಲ್ಲ. ನಾವೆಲ್ಲರೂ ಕೂಡ ಈ ಪಾಸ್ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ಅಥವಾ ನಮಗೆ ನಮಗೆ ಇಷ್ಟೇ ಒಂದು ಪಾರದರ್ಶಕವಾಗಿ ನಡೀರಿ, ಎಲ್ಲ ಜನಪ್ರತಿನಿಧಿಗೆ ಇಷ್ಟಿದೆ, ಸ್ಥಳೀಯರಿಗೆ ಇಷ್ಟಿದೆ, ಬಹಿರಂಗವಾಗಿ ನಾವು ಇಷ್ಟು ಕೊಡ್ತೀವಿ ಅಂತ ಹೇಳಿ ಒಂದು ಚೌಕಟ್ಟು ಮಾಡಿ ಅಂತ, ಅಥವಾ ನಮ್ಗೆ ಯಾರಿಗೂ ಏನು ಕೊಡಬೇಡಿ, ಆದರೆ ಹೇಳಿ ಪಾರದರ್ಶಕವಾಗಿ ಮಾಡಿ, ಎಲ್ಲರಿಗೂ ಪಾಸ್ ವಿತರಣೆ ಮಾಡಿ, ಎಲ್ಲ ಸಂಪೂರ್ಣವಾಗಿ ಅದು ಟಿಕೆಟಿಂಗ್ ಮಾಡಿ. ನಮ್ಗೆ ಯಾರು ಜನಪ್ರತಿನಿಧಿಗಳಿಗೆ ಅಧಿಕೃತವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆ ಅದು ನಮ್ಮ ಅಧಿಕೃತ ಸ್ಥಾನ ಕೊಡಿ, ಅಷ್ಟೇ ಸಾಕು ನಮ್ಗೆ. ಆದರೆ ಪಾರದರ್ಶಕವಾಗಿ ಈ ಒಂದು ಪ್ರಕ್ರಿಯೆ ಮಾಡಿ ಅಂತ ನಾವು ವಿನಂತಿಸ್ ವಿನಂತಿ ಮಾಡಿದ್ವಿ ಮುಂಚೆನೆ, ಇವತ್ತು ಸಹ ನಾ ಆಗ್ರಹ ಮಾಡ್ತಾ ಇದ್ದೀವಿ. ಅದು ಬಿಟ್ಟು ಇಲ್ಲಿ ಏನು ಒಂದು ಸೀಟಿಂಗ್ ಅರೇಂಜ್ಮೆಂಟ್ ಇದೆ ಅದಕ್ಕಿಂತ ಮೀರಿ ಪಾಸ್ಗಳು ಬಿಡುಗಡೆ ಮಾಡಿ ನಂತರ ಯಾರು ಯಾರು ಪಾಸ್ಗೋಸ್ಕರ ದುಡ್ಡು ಕಟ್ಟಿದ್ದಾರೆ ಅವ್ರಿಗೆ ಒಳಗಡೆ ಬಿಡ್ಲಿಲ್ಲ. ಎಷ್ಟೊಂದು ಜನ ನಾವು ರೀಲ್ಸ್ ನೋಡ್ತಾ ಇದ್ವಿ, ಸೋಷಿಯಲ್ ಮೀಡಿಯಾಲಿರ್ಬೋದು, ತಮ್ಮದೇ ಆದಂಥ ಒಂದು ಅಧಿಕೃತ ಮೀಡಿಯಾಲಿರ್ಬೋದು, ಯಾವುದೇ ರೀತಿಯ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಿಲ್ಲ ಇವರು. ಅತ್ಯಂತ ಒಂದು ಅವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ರೀತಿಯ ಒಂದು ಯೋಜನೆಗಳಿಲ್ಲ, ಯಾವುದೇ ರೀತಿಯ ಒಂದು ಸಿದ್ಧತೆಗಳು ಮಾಡ್ದೇನೆ ಇವರು ಈ ಒಂದು ದಸರಾವನ್ನು ಮಾಡಿದ್ದಾರೆ. ಸ ಪ್ರಭಾವಿಗಳ ದಸರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಷ್ಟೆ. ನೀವೆಲ್ಲರೂ ಗಮನಿಸಿದಿರ ಏನೇನು ಇನ್ಸಿಡೆಂಟ್ಗಳು ನಡೆದಿದೆ ಅಂತ. ಕಾಂಗ್ರೆಸ್ ಪ್ರಮುಖರು ತಮ್ಮ ಮನೆಯವರು ತಮ್ಮ ಒಂದು ಕುಟುಂಬಸ್ಥರು ಬಿಟ್ರೆ ಯಾರಿಗೂ ಸಹ ಇದು ಅನುಕೂಲ ಆಗ್ಲಿಲ್ಲ. ಇದಂತೂ ಅತ್ಯಂತ ಒಂದು ಖಂಡನೀಯ ಬೆಳವಣಿಗೆ. ದಸರಾ ಇರೋದು ಮೈಸೂರಿನ ನಾಗರಿಕರಿಗೆ, ಅದಾದ ನಂತರ ನಮ್ಮ ರಾಜ್ಯಕ್ಕೆ. ಮೂಲ ಒಂದು ಏನು ಪೋಷಕರಿರೋದು ಮೈಸೂರಿನವರು, ಮೈಸೂರಿನ ನಾಗರಿಕರಿಗೆ ಅನುಕೂಲ ಮಾಡುವಂಥದ್ದು ಇದು ದಸರಾ ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು. ಪ್ರಥಮ ಒಂದು ಸ್ಟೇಕ್ ಹೋಲ್ಡರ್ಗಳು ಯಾರು ಪೋಷಕರಾಗಿದ್ದಾರೆ ಈ ಒಂದು ಉತ್ಸವಕ್ಕೆ, ಅದು ನಮ್ಮ ಮೈಸೂರಿನ ನಾಗರಿಕರು. ಅವ್ರಿಗೆ ಅನುಕೂಲ ಮಾಡೋದು ಬಿಟ್ಟು ಇವತ್ತು ಕಾಂಗ್ರೆಸ್ ಒಂದು ರೀತಿ ಅವ್ರದೇ ಆದಂಥ ಒಂದು ದರ್ಬಾರ್ ನಡೆಸಿದ್ದಾರೆ.
ಸ್ಥಳೀಯ ಒಂದು ಪ್ರಜಾಪ್ರಭುತ್ವ, ಲೋಕಲ್ ಡೆಮಾಕ್ರಸಿ. ಇವತ್ತು ಎಲ್ಲಾನು ಸಮಸ್ಯೆಗಳು ಹಿಂದೆ ಹೇಳಿದ ಕಾನೂನು ಸುವ್ಯವಸ್ಥೆ ಇರ್ಬೋದು, ಆಡಳಿತ ಇರ್ಬೋದು, ಮತ್ತೆ ನಂತರ ನಮ್ಮ ಈ ದಸರಾ ಸಮಸ್ಯೆ ಇರ್ಬೋದು, ಎಲ್ಲಾನು ಕೂಡ ಇದು ಗಮನಿಸ್ತಾ ಇರೋದು ಏನಕ್ಕಂದ್ರೆ ಇಲ್ಲಿ ಸ್ಥಳೀಯ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇಲ್ಲ, ಸ್ಥಳೀಯ ಜನಪ್ರತಿನಿಧಿಗೆ ಅವಕಾಶಗಳು ಇಲ್ಲ. ಸುಮಾರು ಮೂರು ವರ್ಷ ಇವತ್ತು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಕೊನೆಯದಾಗಿ ನಮ್ಮ ಏನು ಎಂ ಸಿ ಸಿ ಒಂದು ಕೌನ್ಸಿಲ್ ಇತ್ತು, ಅದು ಅಲ್ಲೇ ಮುಗೀತು. ಅದಾದ ನಂತರ ಇಲ್ಲಿ ಚ- ಸ್ಥಳೀಯ ಚುನಾವಣೆಯನ್ನು ನಡೆಸಿಲ್ಲ. ಅತ್ಯಂತ ಒಂದು ಖಂಡನೀಯ ಒಂದು ಆ, ಇದು ಒಂದು ಕೃತ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾತಿಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಥಳೀಯ ಪ್ರತಿನಿಧಿ ಇದ್ರೇನೆ ನಿಜವಾದಂಥ ಒಂದು ಪ್ರತಿಕ್ರಿಯೆ ಸಿಗ್ಬೋದು, ನಿಜವಾದಂಥ ಅಭಿವೃದ್ಧಿ ಆಗ್ಬೋದು. ಯಾಕಂದ್ರೆ ಅವ್ರು ಅವ್ನ್ ಆನ್ ಗ್ರೌಂಡ್ ಇರೋ ಕಾರಣಕ್ಕಾಗಿ ಅವರೇ ನಿಜವಾದಂಥ ಒಂದು ಏನು ಜನರ ಅಭಿಲಾಷೆಗಳು ಇರ್ಬೋದು, ಅದನ್ನ ಈಡೇರಿಸುವಂಥ ದೃಷ್ಟಿಯಲ್ಲಿ ಅವ್ರು ಕೆಲಸ ಮಾಡ್ಬೋದು. ಆದ್ರೆ ಅದು ಬಿಟ್ಟು ಇವತ್ತು ಸುಮಾರು ಎರಡೂವರೆ ವರ್ಷ ಏನು ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಅದರಿಂದ ಬಹಳನೇ ಕೂಡ ಅನ್ಯಾಯ ಆಗಿದೆ ನಮ್ಮ ನಾಗರಿಕರಿಗೆ. ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ನಲ್ಲಿ ಅರವತ್ತೈದಿಂದ ಎಪ್ಪತ್ತು ಕೋಟಿ ಅದು ನಮಗೆ ಮಿಸ್ ಆಗಿದೆ twenty twenty four twenty five fiscal ಇಯರಲ್ಲಿ. ಇದು ಬರೀ ಮೈಸೂರಿನಲ್ಲ, ಸ್ಥಳೀಯ ಒಂದು ಚತಿ ಜನಪ್ರತಿನಿಧಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಇಲ್ಲ. ಜೊತೆಗೆ ನಮ್ಮ ಮೈಸೂ ಕರ್ನಾಟಕದಲ್ಲಿ ಅರ್ಬನ್ ಲೋಕಲ್ ಬಾಡೀಸ್ಗೆ ಸುಮಾರು ನಲವತ್ತ್ಮೂರು ಕಡೆ ಏನು ಜನಪ್ರತಿನಿಧಿಗಳು ಇಲ್ಲದೇ ಇರೋ ಕಾರಣಕ್ಕಾಗಿ ಈ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಹಣ ಹೋಗಿದೆ. ಮೈಸೂರಿನಲ್ಲೇ ಒಂದೇನೆ ಅರವತ್ತೈದಿಂದ ಎಪ್ಪತ್ತು ಕೋಟಿ ಏನು ಜನ ನಗರದ ಒಂದು ಅಭಿವೃದ್ಧಿಗಾಗಿ ನಾವು ಬಳಸ್ಬೋದಾಗಿತ್ತು. ಆ ಫಂಡು ಪುನಃ ಕೇಂದ್ರಕ್ಕೆ ಹೋಗಿದೆ, ಪ್ರಕ್ರಿಯೆ ನಡೆದಿಲ್ಲ, ಅದಕ್ಕಾಗಿ ಪ್ರಕ್ರಿಯೆ ಅಂತೆ ಅದು ರಿಟರ್ನ್ ಆಗಿದೆ. ಇವತ್ತೇ ನಾನು ಬೆಳಗ್ಗೆ ನೋಡ್ತಾ ಇದ್ದೆ, ಕ್ಯಾತ್ಮರಹಳ್ಳಿಯಲ್ಲಿ ಏನು ಒಂದು ಸಮಸ್ಯೆ ಆಗಿದೆ, ಅಲ್ಲಿ ಯು ಜಿ ಡಿ ವ್ಯವಸ್ಥೆ ಇಲ್ಲದೆ ಇರೋ ಕಾರಣಕ್ಕಾಗಿ ಎಂಥ ಒಂದು ದುರ್ವಾಸನೆ ಇತ್ಯಾದಿ ಎಲ್ಲ ಏನೋ ಒಂದು ವ್ಯವಸ್ಥೆ ಅಲ್ಲಿ ಅತ್ಯಂತ ಅವ್ಯವಸ್ಥೆ ಅಂತ ಹೇಳಬೇಕು. ಇಂಥ ಒಂದು ಸಮಯದಲ್ಲಿ ನಾವು ಬಿ ಜೆ ಪಿಯಿಂದ ಒಂದು ಹೋರಾಟವನ್ನು ಮಾಡೇ ಮಾಡ್ತೀವಿ. ಲೋಕಲ್ ರೆಪ್ರೆಸೆಂಟೇಷನ್, ಸ್ಥಳೀಯ ಪ್ರತಿನಿಧಿಗಳಿಗೆ ಅವಕಾಶ ಕೊಡಿ, ಈ ಚುನಾವಣೆ ಪ್ರಕ್ರಿಯೆ ನಡೀ ನಡೆಸಿ. ನೀವು ಸಂವಿಧಾನ ಸಂವಿಧಾನ ಅಂತ ಯಾವಾಗಲೂ ಹೇಳುವಂಥದ್ದು ಪಕ್ಷ ಸಂವಿಧಾನ ಅಂತೆ ನಡ್ಕೊಳ್ಳಿ. ಇನ್ನು ಸುಮ್ಮನೆ ಜನರು ಒಂದು ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಬಿಟ್ಟು, ಏನು ದಿಕ್ಚಪ್ಸ ದೃಷ್ಟಿಯಲ್ಲಿ ಅಪಪ್ರಚಾರ ಮಾಡಿಬಿಟ್ಟು, ಇವತ್ತು ಏನು ಬೇಕಾಗಿದೆ ಸಂವಿಧಾನ ದೃಷ್ಟಿಯಲ್ಲಿ ಅದನ್ನ ನೀವು ಮುಂದುವರಿರಿ ಅಂತ ನಾವು ಆ- ಅವ್ರಿಗೆ ಆಗ್ರಹಿಸ್ತೀವಿ. ಜೊತೆಗೆ ಈ ಎಂ ಸಿ ಸಿ ಎಲೆಕ್ಷನ್ ಅನ್ನು ಮಾಡೋದು ಆದಷ್ಟು ಶೀಘ್ರದಲ್ಲಿ ಅದನ್ನ ಘೋಷಣೆ ಮಾಡಿ ಆ ಪ್ರಕ್ರಿಯೆಯನ್ನು ನಡೆಸಿ ಸ್ಥಳೀಯರಿಗೆ ಒಂದು ಏನು ಅನುಕೂಲ ಮಾಡುವಂಥ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡಿ ಅಂತ ನಾವು ಆಗ್ರಹಿಸ್ತೀವಿ. ಇಷ್ಟು ಹೇಳ್ತಾ ಇನ್ನು ಎಂ ಸಿ ಸಿನೂ ಕೂಡ ಅವ್ರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವು ಏನೇನು ಮಾಡಬೇಕಾಗಿದೆ ನಾವು ಕೂಡ ಮಾಡ್ತಾ ಇದೀವಿ. ಅಮೃತ್ ಯೋಜನೆಯಲ್ಲೂ ಕೂಡ ಕೆರೆ ಅಭಿವೃದ್ಧಿ ಇತ್ಯಾದಿ ಎಲ್ಲ ಮಾಡ್ತಾ ಇದೀವಿ. ಆದರೆ ಸ್ಥಳೀಯ ಜನಪ್ರತಿನಿಧಿ ಇಲ್ಲದೆ ಇದ್ರೆ ಇದು ಒಂದು ರೀತಿ ಏನು ನಮಗೆ ಬೇಕಾಗಿರುವಂಥದ್ದು ವಾಚ್ ಡಾಗ್ಸು, ಅವರಲ್ಲಿ ಏನು ಕೆಲಸ ಆಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ ನಾವು ಏನೇನು ಮಾಡಬೇಕಾಗಿದೆ ಅದು ಕೂಡ ಅನನುಕೂಲ ಆಗುತ್ತೆ ನಮಗೆ. ಸೊ ಇದನ್ನು ನಮಗೂ ಎಂ ಪಿ ಕೆಲಸ ಮಾಡೋ ದೃಷ್ಟಿಯಲ್ಲಿ, ಶಾಸಕರು ತಮ್ಮ ಕೆಲಸ ಮಾಡೋ ದೃಷ್ಟಿಯಲ್ಲಿ ಇದು ಕೂಡ ಅತಿ ಅವಶ್ಯ ನಮ್ಮ ಎಂ ಸಿ ಸಿ ಕೌನ್ಸಿಲ್.
ಸೊ ಎಲ್ಲ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆ ವ್ಯವಸ್ಥೆ ಮಾಡಲಿ ಅಂತ ನಾವು ಆಗ್ರಹಿಸ್ತೀವಿ. ಎಂ ಸಿ ಸಿ ಎಲೆಕ್ಷನ್ ಅನ್ನು ಕೂಡ ನಡೆಸಲಿ. ಈ ಕಾನೂನು ಮತ್ತು ಸುವ್ಯವಸ್ಥೆ ಏನು ಸಂಪೂರ್ಣವಾಗಿ ವಿಫಲ ಆಗಿದೆ, ಅದು ಕೈಗೆ ತಗೊಂಡು ಒಂದು ಒಳ್ಳೆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಲಿ ಮತ್ತು ಜನರ ಭದ್ರತೆಗಾಗಿ ಅವ್ರ ಕೆಲಸವನ್ನು ಮಾಡಲಿ. ಸುಮ್ಮನೆ ಎಲ್ಲ ಪದೇ ಪದೇ ದಿಕ್ ತಪ್ಪಿಸೋ ಕೆಲಸದಲ್ಲಿ ಅವರು ತೊಡಗಿಸ್ಬಿಟ್ಟು ಇದು ಈ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ನಾವು ಆಗ್ರಹಿಸ್ತೀವಿ. ತಮ್ಮ ಪ್ರಶ್ನೆಗೆಲ್ಲ ನಾವು ಸಿದ್ಧರಾಗಿದ್ದೀವಿ, ದಯವಿಟ್ಟು ಕೇಳಿ.
ಸಿಎಂಗೆ ಮೈಸೂರು ಮೇಲಿನ ಆಸಕ್ತಿ ಕಡಿಮೆ ಆಗಿದೆ ಅಥವಾ ಅಥವಾ ಬೇಜವಾಬ್ದಾರಿತನ?
ನಾನು ಆಗ್ಲೇ ಹೇಳಿದ್ದೀನಿ, ಸಿ ಎಂ ಪದೇ ಪದೇ ಬರೀ ಚುನಾವಣೆ ಸಮಯದಲ್ಲಿ ಇದು ತವರು ಕ್ಷೇತ್ರ ಪ್ರತಿಷ್ಠೆಯ ವಿಚಾರ ಅಂತ ಹೇಳ್ತಾರೆ. ಚುನಾವಣೆಯಲ್ಲಿ ಹೇಳೋದು ಸರಿ, ಒಂದು ಒಳ್ಳೆ ಅದು ಹೇಳ್ಕೊಳ್ಳಿ, ಆದರೆ ಅದು ಮುಂದುವರಿಬೇಕು. ಚುನಾವಣೆ ಗೆದ್ದಿದೆ, ಅವ್ರ ಅಧಿಕಾರದಲ್ಲಿದ್ದಾರೆ. ಅಧಿಕಾರಕ್ಕೆ ಬಂದಿರೋ ಸಮಯದಲ್ಲೂ ಕೂಡ ಪ್ರತಿಷ್ಠೆ ಉಳಿಸ್ಬೇಕಾಗಿದೆ, ಮರ್ಯಾದೆ ಉಳಿಸ್ಬೇಕಾಗಿದೆ, ಆ ತಮ್ಮ ತವರು ಕ್ಷೇತ್ರ ಅಂತ ಹೆಮ್ಮೆಯಿಂದ ಕೆಲಸ ಮಾಡಬೇಕಾಗಿದೆ. ಈಗ ನಮ್ಮ ನೇತೃತ್ವದಲ್ಲಿ ಮೈಸೂರು ಒಂದು ಆ, ಏನು ಒಂದು ಎಲ್ಲಕ್ಕಿಂತ ಕೇಂದ್ರಿತ ಒಂದು ಉತ್ಸವ, ಅದು ಅವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ಜೊತೆಗೆ ನಿಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಕ- ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ, ಆಡಳಿತ ವಿಫಲ ಆಗಿದೆ. ಎಲ್ಲ ಇಬ್ರು ಮೂರು ಜನ ಯಾರು ಜನಪ್ರತಿನಿಧಿ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಲ್ಲ. ಎಂ ಸಿ ಸಿ ಹೌದು, ಕಮಿಷನರ್ಗೆ ಬಹಳ ಗೌರವ ಇದೆ, ಇಡೀ ಕಾರ್ಯಾಂಗಕ್ಕೆ ಬಹಳ ಗೌರವ ಇದೆ, ಆದರೆ ಅವ್ರು ಜನಪ್ರತಿನಿಧಿಗಳು ಅಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ನಿರ್ದೇಶನ ಕೊಡಬೇಕಾಗಿದೆ, ಕಾರ್ಯಾಂಗ ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ. ಇಂಥ ಒಂದು ಮುಖ್ಯಮಂತ್ರಿ ಯಾವತ್ತೂ ಸಹ ಅವ್ರ ಸಂವಿಧಾನಕ್ಕೆ ನಾನು ಬದ್ಧವಾಗಿದ್ದೀನಿ, ಸಂವಿಧಾನನೇ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳೋರು ಸಂವಿಧಾನ ಅಂತಾನೆ ನಡ್ಸ್ಕೊತಾ ಇಲ್ಲ ಅವರು. ಅವ್ರದ್ದೇ ಆದಂಥ ಸರ್ಕಾರ ಸಂವಿಧಾನ ಅಂತೆ ನಡ್ಸ್ಕೊತಾ ಇಲ್ಲ. ಮೈಸೂರಿನಲ್ಲಿ ಅಂತೂ ಸಂಪೂರ್ಣವಾಗಿ ಅವರ ಆಡಳಿತ ವಿಫಲ ಆಗಿದೆ.
ಈಗ ಆಡಳಿತ ಪಕ್ಷದ ಜೊತೆಗೆ ವಿಪಕ್ಷವಾಗಿ ನೀವು ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ಅಂತ ಅನ್ಸಲ್ಲ? ಯಾಕಂದ್ರೆ ಸರ್ಕಾರವನ್ನ ಕಟ್ಟಿ ವಿರೋಧ ಪಕ್ಷನೂ ವಿಫಲ ಆಗಿದೆ, ಅದ್ರ ಪರಿಣಾಮ ಜನಗಳು ಎದುರಿಸ್ತಾ ಇದ್ದಾರೆ ಅಂತ ಹೇಳಿ.
ನಿಮ್ ಮುಂದೆ ಕೂತಿಲ್ವ? ನಾವು ನಿಮ್ ಮುಂದೆ ಕೂತ್ಕೊಂಡು ಅದೇ ಕೆಲಸ ಮಾಡ್ತಾ ಇದೀವಿ. ವಿರೋಧ ಪಕ್ಷ ಆಗಿ ಈ ಒಂದು ಪ್ರಕ್ರಿಯೆ ಚೌಕಟ್ಟಿನಲ್ಲಿ ನಾವು ನಮ್ಮ ಅಭಿಪ್ರಾಯ ಮತ್ತೆ ವಿರೋಧ ಪಕ್ಷ ಆಗಿ ನಮ್ಮ ಒಂದು ಏನು ಧ್ವನಿ ಇದೆ ನಾವು ಎತ್ತಾ ಇದೀವಿ. ಜನರು, ಸಮಸ್ತ ನಾಡಿನ ಜನರು ಅದನ್ನ ಗಮನಿಸ್ತಾ ಇದ್ದಾರೆ, ಅವರೇ ಪಾಠ ಕಲಿಸ್ತಾರೆ. ನಂತರ ನಾವು ಕೂಡ ಸ್ಥಳೀಯವಾಗಿ ನಮ್ಮ ಆಂದೋಲನ, ನಮ್ಮ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ.
ಕಾರ್ಪೊರೇಷನ್ ಚುನಾವಣೆಗೆ ರಾಜ್ಯ ಸರ್ಕಾರ ಎದುರ್ತಾ ಇದೆ ಅಂತ.
ಈಗ ಎದುರ್ತಾ ಇದ್ದಾರೋ ಇಲ್ವೋ ಅದು ಬೇರೆ ಪ್ರಶ್ನೆ. ಪ್ರಕ್ರಿಯೆ ಏನಿದೆ ಅದು ಮಾಡಲೇಬೇಕು. ಎಲೆಕ್ಷನ್ ಬಂದಾಗ ಗೆಲ್ಲೋದು ಸೋಲು ಅದೆಲ್ಲ ಸಾಮಾನ್ಯ, ಆದ್ರೆ ಪ್ರಕ್ರಿಯೆ ಆಗ್ಬೇಕಾಗಿದೆ, ಜನಪ್ರತಿನಿಧಿಗಳು ಬೇಕಾಗಿರೋದು. ಅವ್ರು whether they are in fear or not, ನೀವು ಅವ್ರನ್ನೇ ಕೇಳಬೇಕು.
confidence ಕಾನ್ಫಿಡೆನ್ಸ್ ಇಲ್ವಾ ಅಂತ, ಫೇಸ್ ಮಾಡೋ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ಲ.
ಅದು ಅವ್ರಿಗೆ ನೀವು ಅವ್ರನ್ನೇ ಕೇಳಬೇಕಾಗಿದೆ. ನೋಡಿ, ಇವತ್ತು ರಾಜ್ಯ ಯಾವ ಮಟ್ಟಕ್ಕೆ ಇಳಿದಿದೆ, ಅಧಿಕಾರ ಅವ್ರು ಇರುವಂಥ ಪಕ್ಷ ಅವ್ರ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ. ಆದ್ರೆ ಅದು ಎಕ್ಸ್ಕ್ಯೂಸ್ ಅಲ್ಲ. ನೀವು ಎಲೆಕ್ಷನ್ ಎದುರಿಸುವಂತ ಶಕ್ತಿ ಇಲ್ಲದೆ ಇಲ್ಲದೆ ಇರೋದು, ಅದು ನೀವು ಅದು ಎಕ್ಸ್ಕ್ಯೂಸ್ ಆಗಿ ಬಳಸಕ್ಕಾಗಲ್ಲ. ನೀವು
ಆತ್ಮವಿಶ್ವಾಸ ಇದ್ರೆ ಚುನಾವಣೆ ಗೆಲ್ತೀವಿ.
ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ಸರ್ ತಮ್ಗೆ?
ನಮಗಿದೆ,
ಅವ್ರಿಗೆ
ನಮಗಿದೆ.
ಅವ್ರಿಗೆ ಅವ್ರಿಗೆ
ಇದೆ ಅಂದ್ರೆ ಅವರಿಗೆ
ಅದು ಅದು ಪ್ರಶ್ನೆನೇ ಅಲ್ಲ. ಬರೀ ಎಲೆಕ್ಷನ್ ಎದುರಿಸುವ ಶಕ್ತಿ ಇದ್ರೆ ನಿಮಗೆ, ಬರೀ ಆ ಸಮಯದಲ್ಲಿ ನಾವು ಎಲೆಕ್ಷನ್ ಮಾಡ್ತೀವಿ ಅಂದ್ರೆ ಏನಕ್ಕಿದು ಪ್ರಜಾಪ್ರಭುತ್ವದ ವ್ಯವಸ್ಥೆ? ಅದು ಅಪ್ರಸ್ತುತ ಪ್ರಶ್ನೆನೇ ಅಪ್ರಸ್ತುತ. ಸಂವಿಧಾನ ದೃಷ್ಟಿಯಲ್ಲಿ ಚುನಾವಣೆಗಳು ನಡಿಬೇಕು. ನಿಮಗೆ ಶಕ್ತಿ ಇದೆಯೋ ಇಲ್ವೋ ಅಂತ ಪ್ರಶ್ನೆ ಅಲ್ಲ, ಎಲೆಕ್ಷನ್ ನಡಿಬೇಕು.
ಅದು ಒಂದು ಸ್ಟ್ರಾಟಜಿಯ ಭಾಗ ಆಗಿರ್ಬೋದಾ ಅಂತ ಅಷ್ಟೇ ಪ್ರಶ್ನೆ. ಯಾಕಂದ್ರೆ ಸರ್ಕಾರದ ಅವ್ರ ಕೈಲಿ ಆಡಳಿತ ಇದೆ.
ತಂತ್ರಗಾರಿಕೆ ಇರಲಿ, ಏನೇ ಒಂದು ಇರಲಿ, ಇವತ್ತಿನ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡಿಬೇಕಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಅತಿ ಅವಶ್ಯ. ಒಂದು ಒಳ್ಳೆ ಆಡಳಿತ ಮಾಡೋ ದೃಷ್ಟಿಯಲ್ಲಿ ಸಂವಿಧಾನದ ಒಂದು ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇರೋರು ಈ ಒಂದು ಚುನಾವಣೆ ನಡಿಲೇಬೇಕು.
ಸರ್, ಇದು ಬಾಲಕಿ ಸಾವಿನ ವಿಚಾರದಲ್ಲಿ
ಕಾರ್ಪೊರೇಷನ್ ಬಂದಾಗ ಮಾಡ್ತೀವಿ.
ಹ್ಮ್
ಯಾವೊಬ್ಬ ನಾಯಕರು ಕೂಡ ಒಂದು ಸ್ಪಾಟ್ ವಿಸಿಟ್ ಕೊಟ್ಟಿಲ್ಲ. ಆ ಮೃತ ಬಾಲಕಿಯ ಒಂದು ಕು- ಆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಕ್ ಮುಂದಾಗಿಲ್ಲ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ?
ನಾವಾಗ್ಲೇ ಹೇಳಿದೀವಿ, ನಾವು ಈ ಒಂದು ದೃಷ್ಟಿ ಇದೊಂದು ಈ ಒಂದು ಪ್ರಕರಣ ನಿಜಕ್ಕೂ ಟ್ರಾಜಿಕ್ ಅಂದು ಒಂದು ಬಹಳ ಸಣ್ಣದಂತ ಹೇಳ್ತೀವಿ. ನಿಜಕ್ಕೂ ಮೈಸೂರಿನಲ್ಲಿ ಇಂಥ ಒಂದು ಘಟನೆ ಯಾವತ್ತೂ ಸಹ ನಡೆದಿಲ್ಲ. ನಾವೆಲ್ಲರೂ ಕೂಡ ಈ ಒಂದು ಹೆಣ್ಮಕ್ಳಿಗೆ, ಹೆಣ್ಣು ಮಗುಗೆ ಇದೊಂದು ಅತ್ಯಾಚಾರ, ಇಂಥ ಒಂದು ಕೊಳ್ಳೆ ನಡೆದಿರೋದು ಇಡೀ ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತರತ್ತೆ. ಇದು ಯಾವುದೇ ಒಂದು ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ನಿರ್ದಿಷ್ಟ ಅಧಿಕಾರಿಗಳು ಅಂತ, ಇಡೀ ವ್ಯವಸ್ಥೆ ವಿಫಲ ಆಗಿರ್ತಕ್ಕಂಥದ್ದು ಈ ಒಂದು ಪ್ರಕರಣದಿಂದ ಕಾಣುತ್ತೆ. ನಾವೆಲ್ಲರೂ ಅದಕ್ಕೆ ಹೊಣೆ. ನಾವೆಲ್ಲರೂ ಒಂದು ರೀತಿ ಒಳ್ಳೆ ವ್ಯವಸ್ಥೆ ಸೃಷ್ಟಿಸುವ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಇಂಥ ಒಂದು ಪ್ರಕರಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ.
ಸರ್, ದಸರಾ ಸಂದರ್ಭ ದಸರಾ ಸಂದರ್ಭದಲ್ಲಿ ಬರುವಂತಹ ಈ- ಈ ರೀತಿಯಾದಂತಹ ವ್ಯಾಪಾರಸ್ಥರಿಗೆ ಒಂದು ತಾತ್ಕಾಲಿಕವಾಗಿ ಉಳ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಅಭಿಪ್ರಾಯ ವ್ಯಕ್ತವಾಗ್ತಿದೆ ಸರ್.
ಪೊಲೀಸಿಂಗ್ ಸ್ಟ್ರಾಂಗ್ ಇಲ್ಲ ಅಂತ ಅನ್ಸುತ್ತೆ.
ಸತ್ಯ, ಇವತ್ತು ದಸರಾ ಬರುವಾಗ ಇದು ಗೊತ್ತಿದೆ, ಇದು ಒಂದು ದೊಡ್ಡ ಉತ್ಸವ, ಇಡೀ ರಾಜ್ಯ ಅಲ್ಲ, ಈ ರಾಷ್ಟ್ರ ಮಟ್ಟದಲ್ಲಿ ಜನ ಬರ್ತಾ ಇದ್ದಾರೆ. ಸಹಜವಾಗಿ ವ್ಯಾಪಾರಸ್ಥರು ಎಲ್ಲರೂ ಬರ್ತಾರೆ ಇಲ್ಲಿ, ತಮ್ಮೊಂದು ಒಂದ್ ಸ್ವಲ್ಪ ನಾವು ಒಂದಷ್ಟು we can ದುಡ್ಡನ್ನು ಎಲ್ಲ ಒಂದು ಮಾಡ್ಬೋದು ಅಂತ ಆ ದೃಷ್ಟಿಯಲ್ಲಿ ಬಂದೇ ಬರ್ತಾರೆ. ಅದಕ್ಕಾಗಿ ಅವ್ರು ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡೋ ದೃಷ್ಟಿಯಲ್ಲಿ ಅಥವಾ ಅವ್ರಿಗೆ ಆದಂಥ ಒಂದು ಸಬ್ಸ್ಕ್ರಿಪ್ಷನ್ ರೇಟಲ್ಲಿ ಯಾವುದೋ ಒಂದು ವ್ಯವಸ್ಥೆ ಬಿಡಿ, ಅದು ಅದು ಬೇರೆ ಪ್ರಶ್ನೆ. ಆದರೆ ಅವ್ರಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ನೀವು ಮಾಡಲೇಬೇಕಾಗಿದೆ. ಮತ್ತೆ ಅದನ್ನ ರಿಜಿಸ್ಟರ್ ಮಾಡಿ ಡಾಕ್ಯುಮೆಂಟ್ ಮಾಡಬೇಕಾಗಿದೆ. ಮತ್ತು ಅಲ್ಲಿ ಇದು ತಮ್ಮ ಸುದ್ದಿ ಮೀಡಿಯಾ ಮಾಧ್ಯಮದಲ್ಲೇ ಓದಿರ್ತಕ್ಕಂಥದ್ದು, ಆ ಯಾವ ಗುಂಪಿದೆ ಅಲ್ಲಿ ಬಂದು ಬೇರೆ ಬೇರೆ ಕಡೆಯಿಂದ ಇಲ್ಲಿ ಟೆಂಡರ್ಗೋಸ್ಕರ ಅಥವಾ ಬೇರೆ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ, ಪ್ರತಿ ವರ್ಷ ಬರ್ತಾರೆ. ಅದು ಗೊತ್ತಿರುವಾಗ ಇಲ್ಲಿ ಪೊಲೀಸಿಂಗ್ ಇರಲೇಬೇಕಲ್ಲ. ಇದೆಲ್ಲರ ಬಗ್ಗೆ ಇದು ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಇದ್ರ ಬಗ್ಗೆ ಅರಿವು ಇದೆ. ಸೊ ಅವರು ನಿಜವಾದಂಥ ಏನು ಕೆಲಸ ಮಾಡಬೇಕಾಗಿದೆ ಅದು ಮಾಡಿಲ್ಲ, ಅದನ್ನ ವಿಫಲ ಆಗೇ ಆಗಿದೆ. ಅದು ಅಂತ್ಯದಲ್ಲಿ ಜನಪ್ರತಿನಿಧಿ ಮೇಲೆ ಅದು ಅದ್ರ ಒಂದು ರೀತಿ ಅದು ಹೊಣೆ ಬಂದೇ ಬರುತ್ತೆ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜು, ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಿರ್ದೇಶನ ಕೊಡ್ಲೇಬೇಕಾಗಿದೆ. ಇಂಥ ನೋಡಿ ಬೇರೆ ರಾಜ್ಯದಿಂದ ಬರ್ತಾರೆ, ಈ ಭಾಗದಲ್ಲಿ ಇರ್ತಾರೆ, ಗುಡ್ಸ್ಲಿರ್ಬೋದು, ಏನೋ ಒಂದು ಇರ್ಬೋದು, ಏನೋ ಒಂದು ವ್ಯವಸ್ಥೆ ಇರ್ಬೋದು, ಆದ್ರೆ ಅಲ್ಲಿ ಒಂದ್ ರೀತಿ ಪೊಲೀಸಿಂಗ್ ಆಗ್ಲೇಬೇಕು ಅಂತ ಅವ್ರು ಹೇಳ್ಬೇಕು. ಇದೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಇವತ್ತು ಅಧಿಕಾರದಲ್ಲಿರುವಂಥದ್ದು ಈ ಕಾಂಗ್ರೆಸ್ ಪಕ್ಷ ಇದರಲ್ಲಿ ವಿಫಲ ಆಗಿದೆ, ನಿರ್ದೇಶನ ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ.
ಸರ್, ಮುಂದಿನ ಸರ್, ಮುಂದಿನ ತಿಂಗಳಲ್ಲಿ ಪಾಸ್ ವ್ಯವಸ್ಥೆ ಏನು ಬೇಡವಾ ಅಂತ, ದಸರಾ ಪಾಸ್ ವ್ಯವಸ್ಥೆ ಏನು ಬೇಡ ಅಂತ.
ಮೊನ್ನೆ ಏಕಾಏಕಿ
ನಾವು ಹೇಳ್ತಾ ಇದೀವಿ, ಏನೇ ಆದ್ರೂ ಒಂದು ಚೌಕಟ್ಟು ನೀವು ರೂಪಿಸಿದ್ರೆ ಅದನ್ನ ಪಾರದರ್ಶಕವಾಗಿ ಮಾಡಿ. ಇವತ್ತು ನೀವು ದಸರಾ ಸಭೆಯಲ್ಲಿ ಹೇಳಿ, ಎಮ್ ಎಲ್ ಎಗೆ ಇಷ್ಟು, ಎಂ ಪಿಗೆ ಇಷ್ಟು, ಎಮ್ ಎಲ್ ಎಗೆ ಇಷ್ಟು, ಇನ್ನೊಬ್ಬ ಎಮ್ ಎಲ್ ಎಗೆ, ಅಂದ್ರೆ ಎಲ್ಲರಿಗೂ ಸಮಾನವಾಗಿ ಕೊಡುವಂಥ ದೃಷ್ಟಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರದ ಒಂದು ಎಷ್ಟು ಜನಸಂಖ್ಯೆ ಆಧಾರ ಮೇಲೆ ಎಷ್ಟು ಕೊಡ್ಬೋದೋ ಇಲ್ವೋ ಅಂತ ಹೇಳಿ, ಅಥವಾ ನಮ್ಗೆ ಯಾರಿಗೂ ಬೇಡ, ನೀವು ಎಲ್ಲ ಪೂರ್ತಿ ಟಿಕೆಟಿಂಗ್ ಮಾಡಿ, ಆದ್ರೆ ಪಾರದರ್ಶಕವಾಗಿ ನಡೀಲಿ ಈ ಪ್ರಕ್ರಿಯೆ ಅಂತ ನಮ್ಮ ಆಗ್ರಹ.
ಸರ್, ಅತ್ಯಾಚಾರಿಗಳ ವಿರುದ್ಧವಾಗಿ ಸರ್ ಒಂದು ಕಠಿಣ ಕಾನೂನು ತರೋದು ತರೋದಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ ಸರ್ ಕೇಂದ್ರಕ್ಕೆ ಅಂತ? ಯಾಕಂದ್ರೆ ಈಗ ಈ
ಈಗಾಗಲೇ ಕಾನೂನು ಬಹಳ ಸ್ಪಷ್ಟವಿದೆ, ಅತ್ಯಂತ ಒಂದು ಕಠಿಣ ಕಾನೂನು ಆಗ್ಲೇ ಇದೆ. ಇದು ಇಲ್ಲಿ ಪೊಲೀಸಿಂಗ್ ಅಂದ್ರೆ ಈ ಕೃತ್ಯಗಳು ಮೈಸೂರಲ್ಲಿ ನಾವು ಕೇಳೇ ಇಲ್ಲ ಇಂಥದ್ದೆಲ್ಲ ಆಗೋದು. ಇದು ಯಾತಿಕ್ ಆಗಿದೆ ಅಂದ್ರೆ ಇದು ಒಂದ್ ರೀತಿ ನಿರ್ಲಕ್ಷ್ಯ. ಜ ಇಲ್ಲಿ ಇರ್ತಕ್ಕಂಥ ಅಧಿಕಾರ ಪಕ್ಷ ನಿರ್ದೇಶನ ಕೊಡಬೇಕು, ದಸರಾ ಸಮಯದಲ್ಲಿ ಹೆಚ್ಚು ಪೊಲೀಸಿಂಗ್ ಆಗ್ಬೇಕು. ಪೊಲೀಸ್ ವರಿಷ್ಠರು ಇಲ್ಲಿ ಬಂದು ದಸರಾಲ್ಲಿ ಭಾಗಿಯಾಗ್ಲಿ, ಬಹಳ ಹೆಮ್ಮೆಯ ವಿಚಾರ, ಅವ್ರಿಗೂ ಕೂಡ ನಾವು ಸ್ಥಾನಮಾನ ಕೊಡಬೇಕು. ಆದ್ರೆ ಅದ್ರ ಜೊತೆಗೆ ಇಂಥ ಒಂದು ಮಹತ್ವದಂಥ ಒಂದು ಉತ್ಸವ ನಡೆಯೋ ಸಮಯದಲ್ಲಿ ಅವ್ರ ಪೊಲೀಸಿಂಗ್ ಸಾಮಾನ್ಯ ಸಮಯಕ್ಕಿಂತ ಅತಿ ಅವಶ್ಯ. ಅದು
ಅಲ್ಲ, ಅದರ ಸರ್ ಪ್ರಶ್ನೆ ಅಂದ್ರೆ ಈಗ ಸಿಗಾಕೊಂಡಿರುವಂತ ಆರೋಪಿ ಮಂಡ್ಯದಲ್ಲೂ ಕೂಡ ಅದೇ ತರದ ರೇಪ್ ಅಟೆಂಪ್ಟ್ ಮಾಡ್ಬಿಟ್ಟು ಜೈಲಿಗೆ ಹೋಗಿ ಬಂದಿರುವಂತ ಅವರು ಹಾಗಾಗಿನೇ
ಕಠಿಣ ಕ್ರಮ ತಗೊಳ್ಳೋದ್ರಲ್ಲಿ ನಾವೆಲ್ಲರೂ ಜೊತೆಗೆ ಹೇಳ್ತೀವಿ, ತಗೊಳ್ಳೇಬೇಕು.
ಅಲ್ಲ, ಹಾಗೆ ಕಠಿಣ ಕ್ರಮಕ್ಕೆ ಏನಾದ್ರು
ಯಾವ ಕ್ರಮಕ್ಕೆ?
ಕಠಿಣ ಅಂತವರ ಮೇಲೆ ಕಠಿಣ ಕ್ರಮ ಆಗೋಕೆ ಕೇಂದ್ರದಲ್ಲಿ
ಕಾನೂನು ಇರುವಂಥದ್ದು ಕಾನೂನು ಚೌಕಟ್ಟಿನಲ್ಲಿ ಈಗಾಗಲೇ ಅವರಿಗೆ ಅತ್ಯಂತ ಒಂದು ಕಠಿಣ ಒಂದು ಕ್ರಮ ತಗೊಳ್ಳುವಂಥದ್ದು ವ್ಯವಸ್ಥೆ ಆಗ್ಲೇ ಇದೆ.
ಅಲ್ಲ ಸರ್, ಈಗಿರೋ ಕಾ- ಅಲ್ಲ ಸರ್, ಈಗಿರೋ ಕಾನೂನಲ್ಲಿ ನಾನೇ ನಾಲ್ಕು ವರ್ಷ ಶಿಕ್ಷೆ ಆಗಿತ್ತು, ಬೇಲ್ ಮೇಲೆ ಆಚೆ ಬಂದು ಮತ್ತೆ ಆ ಕೃತ್ಯ ಮಾಡಿರುವಂತದ್ದು ಅವರು. ಅಂತವ್ರ ವಿರುದ್ಧವಾಗಿ ಒಂದು ಕಠಿಣ ಕಾನೂನು ತರೋದಕ್ಕೆ ಒತ್ತಾಯ ಮಾಡ್ತೀರಾ ಅಂತ ಸರ್?
ನಮ್ಮ ಒತ್ತಾಯ ಯಾವಾಗ್ಲೂ ಇದ್ದೇ ಇದೆ.
ಪೋಕ್ಸೋ ಇದೆಯಲ್ಲ, ಪೋಕ್ಸೋಗಿಂತ ಗಟ್ಟಿಯಾದ ಇನ್ನೆಷ್ಟು ಬೇಕು ಕಾನೂನು? ಪೋಕ್ಸೋದಲ್ಲೇ ಅವ್ರನ್ನ ಫಿಕ್ಸ್ ಮಾಡೋದು. ತಗೊಳ್ಳಿ ಸರ್.
ಹ್ಮ್ ಇರಿ, ಇನ್ನೂ ಇದೆ.
ಇತ್ತೀಚೆಗೆ.